ನಮಸ್ತೆ ಸದಾ ವತ್ಸಲೆ ಮಾತ್.
ನಮ್ಗೆಲ್ಲರೂ ಒಂದೇ, ಕ್ರೈಸ್ತರು ಒಂದೇ, ಮುಸಲ್ಮಾನರು ಒಂದೇ, ಹಿಂದೂಗಳು, ಪಾರಸಿಕರು, ಜೈನರು, ಬೌದ್ಧರು ಎಲ್ಲರೂ ಒಂದೇ. ಆದ್ರೆ ಒಂದೇ ನಾವು ಹೇಳೋದು, ಭಾರತ್ ಮಾತೆಗೆ ಜೈ. ಈ ದೇಶದಲ್ಲಿ ಇದ್ಕೊಂಡು ದೇಶವನ್ನು ಪ್ರೀತಿಸಿ.
ಇವತ್ತು ನಮ್ಮ ದೇಶ ಈ ಮಟ್ಟಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಈ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನೇ ಕಾರಣ.
ನಾವು ಯಾವ ಧರ್ಮದ ವಿರೋಧವಾಗಿ ನಾವು ಯಾವ್ದು ಕಾರಣಕ್ಕೂ ನಾವು ಹೋಗಲ್ಲ. ಆದ್ರೆ ನಮ್ಮ ಧರ್ಮದ ನಾವು ರಕ್ಷಣೆಯನ್ನ ನಾವು ಮಾಡ್ಬೇಕು.
ಜಾತಿಗಳನ್ನ ಧರ್ಮ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವೆಲ್ಲವೂ ಸರ್ಕಾರದ ಕುತಂತ್ರ, ಹೋಟಿನ ಆಸೆಗೋಸ್ಕರ. RSS ಸಂಸ್ಕಾರ ಪಡೆದಂತ ನರೇಂದ್ರ ಮೋದಿ ಅವರ ಆಡಳಿತದ ವೈಖರಿ. ಇಂಥ 10,000 ಜನ ನರೇಂದ್ರ ಮೋದಿಗಳು ನಮ್ಮ RSS ಅಲ್ಲಿ ಇದ್ದಾರೆ. ಬಿಟ್ಟಿಲ್ಲ ನಾವಿನ್ನು.
RSS ಉದ್ದೇಶ ಮುಖ್ಯವಾಗಿರೋದು ನಮ್ಮ ರಾಷ್ಟ್ರ ಭಕ್ತಿಯನ್ನ ಅವರಲ್ಲಿ ಅಳವಡಿಸ್ಕೊಳ್ಳೋದು.
ಹಿಂದೂಗಳಿಗಿರೋದು ಇದೊಂದೇ ದೇಶ. ಈ ದೇಶ ಬಿಟ್ರೆ ಇನ್ನು ಯಾವ ದೇಶನೂ ಹಿಂದೂಗಳಿಗೆ ಹಿಂದೂ ರಾಷ್ಟ್ರ ಇಲ್ವೇ ಇಲ್ಲ. ಕೃಷ್ಣಪ್ಪ ಅಂತ ನನ್ನ ಹೆಸರು. ರಾಮನಗರ ಜಿಲ್ಲಾ ಘೋಷ್ ಪ್ರಮುಖ RSS ಅಲ್ಲಿ 50 ವರ್ಷದಿಂದ RSS ಅಲ್ಲಿ ಇದ್ದೀನಿ. ಸಂಘಕ್ಕೆ 100 ವರ್ಷ ಆಗಿದೆ. ಮೊದಲು 100 ವರ್ಷದ ಮೊದಲು ಹಿಂದೂಗಳು ದೇಶಭಕ್ತರು ಅಂದ್ರೆ ಬಹಳ ಕಷ್ಟ ಇರ್ತಿತ್ತು. 4 ಜನ ಹಿಂದೂಗಳು ಸೇರ್ತಾ ಇದ್ದಾರೆ ಅಂದ್ರೆ ಹೆಗಲ ಮೇಲೆ ಒಂದು ಹೆಣ ಇರ್ಬೇಕಿತ್ತು, ಆ ಸ್ಥಿತಿ ಇತ್ತು. ಆದ್ರೆ ಇವತ್ತು ಹಿಂದುತ್ವ ಇಡೀ ರಾಷ್ಟ್ರದಲ್ಲೇ ತುಂಬಾ ಜೋರಾಗಿದೆ. ಅಂದ್ರೆ ಹಿಂದುತ್ವ ಮಾಡ್ತಿರೋದು ಬೇರೆಯವರ ಒಂದು ದಬ್ಬಾಳಿಕೆಗೋಸ್ಕರ ಅಲ್ಲ. ನಮ್ಮ ಹಿಂದೂ ಸ್ಥಾನ ಇದು. ಹಿಂದೂಗಳಿಗಿರೋದು ಇದೊಂದೇ ದೇಶ. ಈ ದೇಶ ಬಿಟ್ರೆ ಇನ್ನು ಯಾವ ದೇಶನೂ ಹಿಂದೂಗಳಿಗೆ ಹಿಂದೂ ರಾಷ್ಟ್ರ ಇಲ್ವೇ ಇಲ್ಲ. ಈಗ ಏನಾಗ್ತಿದೆ, ಎಲ್ಲ ಕಡೆ ಹಿಂದೂಗಳನ್ನ ಹೊಡೆದು ಓಡಿಸುವಂಥದ್ದು. ಭಾರತ ವಿಭಜನೆ ಆದಂತಹ ಸಂದರ್ಭ ನಾವು ನೋಡಿದ್ದೇವೆ. ಲಕ್ಷಾಂತರ ಜನ ಹೆಣಗಳನ್ನು ಹೊಡೆದು ಸಾಯಿಸಿ ಕಳಿಸಿದ್ರು ಪಾಕಿಸ್ತಾನದಿಂದ. ಆದ್ರೆ ಈಗ ಹಿಂದೂಗಳ ಸಂಘಟನೆ ಆಗ್ತಾ ಇದೆ. ಹಿಂದೂಗಳದೊಂದು ರಾಷ್ಟ್ರ ಉಳಿಬೇಕಾಗಿದೆ. ಹಿಂದೂ ಉಳಿದ್ರೆ ಎಲ್ಲರೂ ಉಳಿತಾರೆ. ನಮ್ದು ಸರ್ವೇ ಜನ ಸುಖಿನೋ ಭವಂತ ಅಂತ ಹೇಳಿದಂತ ರಾಷ್ಟ್ರ. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ, ಬೌದ್ಧ ಎಲ್ಲರೂ ಒಂದೇ ಅಂತ ಹೇಳಿದಂತ ಸಿದ್ಧಾಂತ ನಮ್ದು. ಸರ್ವೇ ಜನ ಸುಖಿನೋ ಭವಂತು, ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅಂತ ಹೇಳಿದಂತ ದೇಶ ನಮ್ದು. ಎಲ್ಲ ಧರ್ಮಗಳಿಗೂ ನಮ್ಮ ಪ್ರಾಧಾನ್ಯತೆ ಕೊಡ್ತೀವಿ. ಆದರೆ ಭಾರತದಲ್ಲಿದ್ದು ಭಾರತದ ಅನ್ನ ತಿಂದು ಭಾರತದ ಗಾಳಿ ಕುಡಿದು ಪಾಕಿಸ್ತಾನ್ ಜಿಂದಾಬಾದ್ ಅಂತಾರಲ್ಲ, ಅವ್ರ ವಿರೋಧಿಗಳು ನಾವು. ಭಾರತಕ್ಕೆ ಜೈ, ಭಾರತ ಮಾತೆಗೆ ಜೈ, ನಾನ್ ಭಾರತೀಯ ಅಂತಾರಲ್ಲ, ಅವ್ರ ಪರ ನಾವು. ನಮ್ಮ ಉದ್ದೇಶ ಇಷ್ಟೇ, ರಾಷ್ಟ್ರೀಯತೆ, ಹಿಂದುತ್ವ. ಹಿಂದುತ್ವ ಉಳಿದ್ರೆ ದೇಶ ಉಳಿಯುತ್ತೆ, ರಾಷ್ಟ್ರ ಉಳಿಯುತ್ತೆ. ಈ ದೃಷ್ಟಿಯಿಂದ ಸಂಘಕ್ಕೆ 100 ವರ್ಷ ಆಗಿದೆ. 100 ವರ್ಷ ಸಂಘ 100 ವರ್ಷ ಬೆಳೆದಂಥದ್ದು ಯಾವುದೇ ಸಂಘಟನೆ ಇಲ್ಲ. ಏಕಾಂಗಿ ಸಂಘಟನೆ, ತುಂಬಾ ಬಹು ಬೃಹದಾಕಾರವಾದ ಸಂಘಟನೆ. 63 ರಾಷ್ಟ್ರಗಳಲ್ಲಿ RSS ಇದೆ. 83,000 ಗ್ರಾಮಗಳಲ್ಲಿ ಇವತ್ತು ಭಾರತ ದೇಶದಲ್ಲಿದೆ. ಇಷ್ಟು ದೊಡ್ಡ ಸಂಘಟನೆ ಯಾವ ಸಂಘಟನೆಯೂ ಸಹ ಇಲ್ಲ. ಈ ದೇಶವನ್ನು ಸುಭದ್ರಗೊಳಿಸಬೇಕು. ಇವತ್ತು ಸಂಘದ ಸಂಸ್ಕಾರ ಪಡೆದಂತ ಪ್ರಧಾನಮಂತ್ರಿ ದೇಶದವನ್ನ ಉತ್ತುಂಗ ಶಿಖರಕ್ಕೆ ತಗೊಂಡೋಗಿದ್ದಾರೆ. ವಿಶ್ವದಲ್ಲೇ ಅಗ್ರಮಾನ್ಯ ರಾಷ್ಟ್ರ ಮಾಡಿದ್ದಾರೆ. ಆಯ್ತಲ್ಲ, ಗುಲಾಮ ರಾಷ್ಟ್ರ, ಮೋಡಿಯ ರಾಷ್ಟ್ರ ಅಂತ ಹೇಳಿದಂತ ಭಾರತವನ್ನ ಇವತ್ತು ಆರಾಧ್ಯ ರಾಷ್ಟ್ರ ಅಂತೇಳಿ ಆರಾಧಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಸಂಸ್ಕಾರ ಪಡೆದಂತ RSS ಸಂಸ್ಕಾರ ಪಡೆದಂತ ನರೇಂದ್ರ ಮೋದಿ ಅವರ ಆಡಳಿತದ ವೈಖರಿ. ಇಂಥ 10,000 ಜನ ನರೇಂದ್ರ ಮೋದಿಗಳು ನಮ್ಮ RSS ಅಲ್ಲಿ ಇದ್ದಾರೆ. ಬಿಟ್ಟಿಲ್ಲ ನಾವಿನ್ನೂ. ಬಿಟ್ರೆ ಇಡೀ ವಿಶ್ವವನ್ನೇ ಜಯಿಸುವಂತಹ, ಅಂದ್ರೆ ಜಯಿಸೋದು ಅಂತಂದ್ರೆ ನಾವು ಯುದ್ಧ ಮಾಡಿ ಜಯಿಸಲ್ಲ, ಒಳ್ಳೆತನದಲ್ಲಿ ಜಯಿಸ್ತೇವೆ. ವಿಶ್ವಗುರು ಭಾರತ ಆಗುತ್ತೆ, ಖಂಡಿತ ಸಾಧ್ಯ ಆಗುತ್ತೆ. 100 ವರ್ಷದ ಇತಿಹಾಸ ನಮ್ಮದೇ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇಡೀ ವಿಶ್ವವೇ ನಮ್ಮತ್ತ ನೋಡಬೇಕು, ನಮಗೆ ತಲೆಬಾಗ ಅಂದ್ರೆ ನಮಗೆ ಅಂತಂದ್ರೆ ಭಾರತ ಮಾತೆಗೆ ತಲೆಬಾಗುವಂತ ರಾಷ್ಟ್ರದ ಉನ್ನತಿಯನ್ನು ಮಾಡೋದಕ್ಕೋಸ್ಕರ ಸಂಘ ಹೊರಟಿದೆ. ಖಂಡಿತ ಯಶಸ್ಸನ್ನು ಸಾಧಿಸ್ತೇವೆ. ನಮಸ್ಕಾರ, ಧನ್ಯವಾದಗಳು.
ಸರ್, ಇನ್ನೊಂದು ಪ್ರಶ್ನೆ ಸರ್. ಸರ್, ಹಿಂದುತ್ವ ಎಲ್ಲೋ ಒಂದ್ ಕಡೆ ಜಾತಿಯ ನಾನಾ ಜಾತಿಯ ಹೆಸರಿನಲ್ಲಿ ಛಿದ್ರ ಆಗ್ತಾ ಇದೆ ಅಂತ ಹೇಳಿ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, RSS ಏನು?
ಇಲ್ಲ ನೋಡಿ, ನಾವು ಇಡೀ ಹಿಂದುತ್ವವನ್ನು ಒಟ್ಟು ಮಾಡಕ್ ಹೋಗಿದ್ದೀವಿ. ಆದ್ರೆ ಸರ್ಕಾರಗಳು ಅವರ ಒಂದು ಸ್ವಾರ್ಥಕ್ಕೋಸ್ಕರ ಹಿಂದೂ ಜಾತಿ ಜಾತಿಯನ್ನು ಹೊಡಿತಾ ಇದ್ದಾರೆ, ಜಾತಿಗಳಲ್ಲಿ ಉಪಜಾತಿ ಹೊಡಿತಿದ್ದಾರೆ, ಜಾತಿಗಳನ್ನ ಧರ್ಮ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವೆಲ್ಲವೂ ಸರ್ಕಾರದ ಕುತಂತ್ರ, ಹೋಟಿನ ಆಸೆಗೋಸ್ಕರ. ಆದ್ರೆ ಸಂಘ ಹೇಳುತ್ತೆ, ನೀವು ಯಾವುದೇ ಜಾತಿಲಿರಪ್ಪ, ಯಾವುದೇ ದೇವರನ್ನ ಪೂಜೆ ಮಾಡಪ್ಪ, ಯಾವುದೇ ಭಾಷೆ ಮಾತಾಡಪ್ಪ, ಭಾರತ ಅಂದಾಗ ನಾವೆಲ್ಲ ಒಂದೇ. ಇದು ಸಂಘ ಹೇಳುತ್ತೆ. ನಮಗೆಲ್ಲರೂ ಒಂದೇ, ಕ್ರೈಸ್ತರು ಒಂದೇ, ಮುಸಲ್ಮಾನರು ಒಂದೇ, ಹಿಂದೂಗಳು, ಪಾರಸಿಕರು, ಜೈನರು, ಬೌದ್ಧರು ಎಲ್ಲರೂ ಒಂದೇ. ಆದ್ರೆ ಒಂದೇ ನಾವು ಹೇಳೋದು, ಭಾರತ್ ಮಾತಕ್ಕೆ ಜೈ. ಈ ದೇಶದಲ್ಲಿ ಇದ್ಕೊಂಡು ದೇಶವನ್ನು ಪ್ರೀತಿಸಿ ಅಂತ ಅದೊಂದು ಹೇಳುತ್ತೆ. ಹಂಗಾಗಿ ನಾವು ಎಲ್ಲ ಹಿಂದುತ್ವದ ಸಂಘಟನೆ, ಇಡೀ ಭಾರತೀಯ ಸಂಘಟನೆ ಮಾಡಿ ಹೊರಟಿದ್ದೀವಿ.
ಸರ್, ಇನ್ನೊಂದು ಕಡೆ ಪ್ರಶ್ನೆ ಸರ್, ಸಂಘ ಯಾಕೆ ಸೇರ್ಬೇಕು ಇವತ್ತಿನ ಯುವ ಜನಾಂಗ? ಅಂದ್ರೆ ಆತ ಶಾಲೆ ಆಗಿರ್ಬೋದು ಅಥವಾ ಕಾಲೇಜ್ ಯುವಕ ಆಗಿರ್ಬೋದು, RSS ನ ಯಾಕೆ ಸೇರ್ಬೇಕು ಸರ್?
ನಾವು ಹೇಳ್ತೀವಿ ಮಾತೃದೇವೋಭವ, ಪಿತೃದೇವೋಭವ, ರಾಷ್ಟ್ರದೇವೋಭವ, ಆಚಾರ್ಯ ದೇವೋಭವ. ಈ ಸಿದ್ಧಾಂತ ಇವತ್ತು ಯುವಕರಲ್ಲೆಲ್ಲ ಹಾಳಾಗೋಗ್ತಾ ಇದೆ ಮನರಂಜನೆಗೋಸ್ಕರ. ಮತ್ತೆ ಕೆಟ್ಟ ಚಟಗಳನ್ನ ಮಾಡ್ತಾ, ನೀವು ನೋಡಿದೀರಾ, ನಶೆಯ ಗುಂಗಿನಲ್ಲಿ ಹೊರಟೋಗ್ತಿದ್ದಾರೆ. ಯುವ ಜನಾಂಗ ಸತ್ವವನ್ನ ಕಳ್ಕೊಳ್ತಾ ಇದೆ. ಯುವ ಜನಾಂಗ ಇವತ್ತು ಮೋಜಿಗೋಸ್ಕರ ಹೋಗ್ತಾ ಇದೆ. ಆ ಮೋಜಿಗೋಸ್ಕರ ಒಂಥರ ಕೆಟ್ಟ ಪದ್ಧತಿಗಳ ಕಡೆ ಹೋಗ್ತಿರೋಂಥವ್ರನ್ನ ಒಳ್ಳೆ ಪದ್ಧತಿ ಹತ್ರ ಕರ್ಕೊಬರ್ಬೇಕು. ಗುರು ಹಿರಿಯರಿಗೆ ಭಕ್ತಿ ಗೌರವವನ್ನು ಸಮರ್ಪಿಸಬೇಕು, ರಾಷ್ಟ್ರದ ಆರಾಧಕರನ್ನಾಗಿ ಮಾಡಬೇಕು. ಈ ದೃಷ್ಟಿಯಿಂದ ಇವತ್ತು ಸಂಘ ಹೊರಟಿದೆ.
ಸರ್, RSS ನ ಮುಖ್ಯ ಉದ್ದೇಶ ಏನು ಸರ್?
ರಾಷ್ಟ್ರೀಯತೆ, ಹಿಂದುತ್ವ ಎರಡೇ ಪದ್ಧತಿ ಹೇಳ್ಬೇಕಂದ್ರೆ ರಾಷ್ಟ್ರವನ್ನ ಸುಭದ್ರಗೊಳಿಸ್ಬೇಕು, ಹಿಂದುತ್ವವನ್ನ ಉಳಿಸ್ಬೇಕು. ಹಿಂದುತ್ವ ಉಳಿದ್ರೆ ರಾಷ್ಟ್ರ ಉಳಿಯುತ್ತೆ.
ಅಲ್ಲ, ಹಿಂದುತ್ವದ ಬಗ್ಗೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ಹುಟ್ಟಿರೋರು ಎಲ್ಲರೂ ಹಿಂದೂಗಳೇನೆ, ಯಾರು ಬೇರೆಯವರು ಅಂತೇನಿಲ್ಲ. ದೇಶದ ಅಭಿಮಾನ ಯಾರಿರುತ್ತೆ, ಇದು ನನ್ನ ದೇಶ, ಇದು ನನ್ನ ಭಾಷೆ, ಇದು ನನ್ನ ಇದು ಅಂತ ಹೇಳಿದಾಗ ಅವನು ಎಲ್ಲನೂ ಹಿಂದೂನೇ. ಯಾವುದೇ ಜಾತಿವಾದ ಏನಿಲ್ಲ ಇಲ್ಲಿ. ಎಲ್ಲ ಜಾತಿಯವರು ಎಲ್ಲನೂ ಸೇರಿದ್ರೇ ಹಿಂದೂಗಳಾಗೋದು. ನಾನು ಆ ಜಾತಿ ಈ ಜಾತಿ ಅನ್ನೋದು ಏನಿಲ್ಲ. ಇವತ್ತು ದೇಶ ನಿಂತಿರೋದೇ ಹಿಂದೂಗಳ ಮೇಲೆ. ಇವತ್ತು ಭಾರತ ಮಾತೆಯನ್ನು ಪೂಜೆ ಮಾಡೋದು ಹಿಂದೂಗಳೇನೆ ಎಲ್ಲ. ಆದರೆ ಭಾರತ ಮಾತೆಯನ್ನು ಯಾರು ಗೌರವಿಸ್ತಾರೋ ಅವರೆಲ್ಲ ಹಿಂದೂಗಳೇ ಆಗ್ತಾರೆ ಹೊರತು ಬೇರೆ ಏನಿಲ್ಲ. ಇದು ಯಾವಾಗಲೇ ಆಗಲಿ ನಮ್ಮಲ್ಲಿ ಇದು ನಮ್ಮ ದೇಶ, ನಮ್ಮ ಇದು ಅನ್ನುವಂಥದ್ದು ಬಂದಾಗ, ದೇಶಾಭಿಮಾನ ಬಂದಾಗಲೇ ನಮ್ಮ ದೇಶ ಉಳ್ಕೊಳ್ಳೋವಂಥದ್ದಕ್ಕೆ ಸಾಧ್ಯ. ಇವತ್ತು RSS 100 ವರ್ಷ ಆಗಿದೆ ಇವಾಗ 2025ಕ್ಕೆ. ಅವತ್ತು ಬರೀ 5ರಿಂದ 6 ಜನದ ಒಂದು ಕಾರ್ಯಕರ್ತರ ಒಂದು ಇದರಲ್ಲಿ ಸಂಘಟನೆ ಆದಂಥ ಸಮಯದಲ್ಲಿ ಅಷ್ಟೇ ಇದ್ದಿದ್ದು.
ಅಷ್ಟೇ ಜನ ಇದ್ದಿದ್ದಾರಾ?
ಅವಾಗ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರವರು ಸ್ಥಾಪನೆ ಮಾಡಿದ್ರು. ಅವತ್ತೊಂದು ದಿವಸ ಅವ್ರನ್ನೆಲ್ಲ ಇವನೊಬ್ಬ ಗವಾರ್ ಅಂತೇಳಿ ಹೇಳ್ತಾಯಿದ್ರು, ಅಂದರೆ ಹುಚ್ಚ ಅಂತ ಹೇಳೋರು ಗವಾರ್ ಅಂದರೆ. ಅದನ್ನೆಲ್ಲ ಹಿಮ್ಮೆಟ್ಟಿಸ್ಕೊಂಡು ಅವರು ಸಂಘಟನೆ ಮಾಡ್ತಾ ಮಾಡ್ತಾ ಬಂದು ಅವರು ಇವತ್ತೊಂದು ದಿವಸ ಈ ಒಂದು ಇಡೀ ದೇಶದಲ್ಲಿ ಒಂದು ಮಾದರಿಯಾಗಿ ನಮ್ಮ ದೇಶ ಏನು ಅನ್ನೋದನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದೆ. ಹಾಗಾಗಿ ಇವತ್ತು ಹಿಂದೂಗಳಲ್ಲಿ ಯುವಕರುಗಳು ಎಚ್ಚೆತ್ಕೊಬೇಕು, ನಮ್ಮ ದೇಶ ನಮ್ಮ ಸಂಸ್ಕೃತಿ ಅನ್ನೋದನ್ನು ಬೆಳೆಸ್ಕೊಂಡು ಬರಬೇಕು. ಇವತ್ತು ನಮ್ಮ ಒಂದು ಧರ್ಮನ ಉಳಿಸ್ಬೇಕು. ಇವೆಲ್ಲ ಇದ್ದಾಗಲೇ ನಮ್ಮ ದೇಶ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಅಂತಲೇ ಈಗ ಕೆಲವೊಂದು ರಾಜಕೀಯ ಪಕ್ಷಗಳು ದ್ವೇಷದ ರಾಜಕಾರಣಗಳು ಇರ್ತವೆ, ಅವೆಲ್ಲ ಬಿಡಬೇಕು.
ಯಾವುದೇ ಪಕ್ಷದವರಾದರೂ ಕೂಡ ಇದು ನನ್ನ ದೇಶ, ನನ್ನಿದು ಅಂತ ಬರಬೇಕು. ಆವಾಗಲೇ ಒಂದು ದೇಶ ಉದ್ಧಾರ ಆಗೋಕ್ಕೆ ಸಾಧ್ಯ. ಅವನಿಗೂ ಅಧಿಕಾರಕ್ಕೆ ಬೇಕಂತ ಇವನು ಕುಚ್ಚಾಟ ಮಾಡೋದು, ಇವನಿಗೆ ಅದೆಲ್ಲ ಇಲ್ಲ. ಯಾರು ದೇಶಾಭಿಮಾನದಲ್ಲಿ ಇರ್ತಾರೆ ಅವರು ಇವತ್ತೊಂದು ದಿವಸ ದೇಶ ಉಳಿಯೋದಕ್ಕೆ ಕಾರಣ ಆಗುತ್ತೆ. ಇವತ್ತು ನಮ್ಮ ದೇಶ ಈ ಮಟ್ಟಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಈ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನೇ ಕಾರಣ. ಹಾಗಾಗಿ ಯಾವತ್ತೊಂದು ದಿವಸ ಈ ಒಂದು ಸಂಘಟನೆ ಕಟ್ಟಬೇಕಾದ್ರೆ ಎಷ್ಟೋ ಜನ ಬಲಿದಾನ ಮಾಡಿದ್ದಾರೆ, ತಮ್ಮ ನಮ್ಮ ಪ್ರಾಣ ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ. ಮತ್ತು ಇಷ್ಟು ಜನ ಸರ್ಸಂಘ ಚಾಲಕರು ಎಲ್ಲರೂ ಕೂಡ ಅವಾಗೆಲ್ಲ ಗೋಲ್ಡ್ ಮೆಡಲಿಸ್ಟು, ಡಿಗ್ರಿ ತೊಗೊಂಡು ಗೋಲ್ಡ್ ಮೆಡಲ್ ಆಗಿದ್ದವರು ಕೂಡ ದೇಶದ ಸಂಘಟನೆಗಂತಲೇ ಬಂದವರು. ಇವರು ಡಾಕ್ಟರ್ ಜಿ ಅವರು, ಇವರು ಡಾಕ್ಟರ್ ವೃತ್ತಿ ತೊಗೊಂಡು ವೃತ್ತಿ ಮಾಡ್ಕೊಂಡು ಹೋಗ್ಬೋದಿತ್ತಲ್ಲ, ಆದರೆ ಅವ್ರು ವೃತ್ತಿಗೆ ಹೋಗಲಿಲ್ಲ. ಅವರು ದೇಶನ ಉಳಿಸ್ಬೇಕು, ದೇಶನ ನಾನು ಬೆಳೆಸ್ಬೇಕು, ಇದು ನನ್ನ ದೇಶ, ಇದು ನನ್ನ ದೇಶ ಬೇರೆ ಪರಕೀಯರ ಕೈಗೆ ಹೋಗ್ಬಾರ್ದು, ಇದು ನಮ್ಮ ಸಂಸ್ಕೃತಿ ಉಳಿಸ್ಬೇಕು ಅನ್ನೋ ಒಂದು ದೃಷ್ಟಿನೆಲ್ಲ ಅವತ್ತು ಬಂದರು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೆ ಅವರು.
ಯಾರು ಸರ್?
ಅದ ನಂತರ ಬಂದಂಥವ್ರು ಮಾಧವ ರಾವ್ ಸದಾಶಿವ ಗೋಳ್ವಲ್ಕರ್ ಅವ್ರು ಬಂದ ನಂತರ ಚಟುವಟಿಕೆಗಳು ತುಂಬ ಜಾಸ್ತಿಯಾಗಿ ಪ್ರಮಾಣದಲ್ಲಿ ಬೆಳೀತಾ ಬಂತು. ಕರ್ನಾಟಕದಲ್ಲಿ ನಮಗೆ ಸಂಘಟನೆಗೆ ಜೋಡಿಸಿದಂಥವ್ರು ಯಾದವರಾವ್ ಜೋಶಿ ಅಂತೇಳಿ ನಮ್ಮ ಕರ್ನಾಟಕ ಪ್ರಾಂತ ಪ್ರಚಾರಕ್ಕಾಗಿ ಬಂದಂಥ ಸಮಯದಲ್ಲಿ, ಆ ಸಮಯದಲ್ಲಿ ಕೂಡ ನಮಗೆ ಸಂಘಟನೆ ತುಂಬ ಕರ್ನಾಟಕದಲ್ಲಿ ಬೆಳೆಯೋದಕ್ಕೆ ಕಾರಣ ಅದು. ಗೊತ್ತಾಯ್ತಾ? ಮೊದಲು ನಮಗೆ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿದ್ದು ಹುಬ್ಬಳ್ಳಿನಲ್ಲಿ ನಮಗೆ ಸಂಘ ಸ್ಥಾಪನೆ ಆಯಿತು ಹುಬ್ಬಳ್ಳಿನಲ್ಲಿ. ಹಾಗಾಗಿ ಇವತ್ತು ಇಡೀ ದೇಶದಲ್ಲೇ ಹರಡ್ಕೊಂಡಿದೆ. ಇವತ್ತು ಎಲ್ಲಿ ಇಲ್ಲ ಅನ್ನೋದು ಏನಿಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಸಂಘ ಏನು ಅನ್ನೋದನ್ನು ಗೊತ್ತಾಗಿದೆ. ಹಾಗಾಗಿ ಇವತ್ತು ನಾವು ಈ ಸಂಘಟನೆ ಮುಖಾಂತರ ನಾವು ದೇಶನ ಉಳಿಸ್ಕೊಂಡು ಹೋಗ್ಬೇಕು. ಮತ್ತು ನಾವು ಪ್ರತಿಯೊಬ್ಬರು ಭಾರತೀಯರು ಕೂಡ ಅವ್ರ ಮನೆಗಳಲ್ಲಿ ಅವ್ರ ಮಕ್ಕಳನ್ನ ದೇಶಾಭಿಮಾನ ಬೆಳೆಸ್ಬೇಕು. ದೇಶಾಭಿಮಾನ ಬೆಳೆಸಿದ್ರೆ ಕೂಡ ಪ್ರತಿಯೊಬ್ಬರು ಹಿಂದೂಗಳು ಕೂಡ ಅವ್ರ ಮಕ್ಕಳನ್ನ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡೋದಕ್ಕೆ ದೇಶದ ಅಭಿಮಾನ ಇವನ್ನೆಲ್ಲ ಮನೆಯಲ್ಲಿ ನಾವು ಸಂಸ್ಕೃತನ ನಾವು ಇದು ಮಾಡ್ತಾ ಬಂದರೆ, ನಮ್ಮ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ, ನಮ್ಮ ಏನು ಆಚಾರ ವಿಚಾರಗಳು ಇವನ್ನೆಲ್ಲ ನಾವು ಮಾಡ್ತಾ ಬಂದಾಗ ಅದು ಒಂದು ನಮಗೆ ದೇಶಕ್ಕೆ ಮಾದರಿ ಆಗುತ್ತೆ. ಹಾಗಾಗಿ ಈಗ ಈ ಸಂಘಟನೆ ಯಾವ ರೀತಿ ಬೆಳ್ಕೊಂಡು ಹೋಗ್ತಾ ಇದೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತಾಗಿದೆ. ಈಗ ಎಲ್ಲರೂ ನಾನು ಸಂಘದಲ್ಲಿ ಇರಬೇಕಾಗಿತ್ತು, ನಾನು ಅವತ್ತೊಂದು ದಿವಸ ಇದಾಗಬೇಕಾಗಿತ್ತು, ನಮಗೋಸ್ಕರ ಎಷ್ಟು ಜನ ಎಲ್ಲ ಪ್ರಾಣ ಕೊಟ್ಟಿದ್ದಾರೆ, ಇವೆಲ್ಲ ಐತೆ ಅಲ್ಲ, ಇವನ್ನೆಲ್ಲನೂ ಕೂಡ ನಾವು ನಮ್ಮ ಮಕ್ಕಳಿಗೆ ಈಗಿನ ಒಂದು ಜನ್ರೇಷನ್ಗೆ ಹೇಳ್ಕೊಡ್ಬೇಕಾಗಿದೆ. ನಮ್ಮ ದೇಶ ಏನು, ನಮ್ಮ ಇದೇನು, ಇವನ್ನೆಲ್ಲ ಕಲಿಸ್ಕೊಟ್ರೆ ಮುಂದೆ ನಾವು ಉಳಿಸ್ಕೊಂಡು ಹೋಗುವಂತಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಪೀಳಿಗೆನಲ್ಲಿ ನಮ್ಮದು ಜನ್ರೇಷನ್ಗೆ ನಾವು ಒಂದು ಏನೋ ವಿಲಾಸ ಜೀವನ ಕಲಿಸ್ಕೊಡ್ತಾ ಇದ್ದೀವಿ. ದೇಶದ ಬಗ್ಗೆ ತೋರಿಸ್ತಾ ಇಲ್ಲ, ಗುರು ಹಿರಿಯರಲ್ಲಿ ಗೌರವ ತೋರಿಸ್ತಾ ಇಲ್ಲ, ಹೆಣ್ಣು ಮಕ್ಳ ಬಗ್ಗೆ ಗೌರವ ಇಲ್ಲ, ಈ ಥರ ಎಲ್ಲ ಆಗ್ತಾ ಇದೆ. ಅವನ್ನೆಲ್ಲ ಬಿಡಬೇಕು. ಅವೆಲ್ಲ ಮನೆ ಒಳಗೆ ಇಟ್ಕೊಂಡು ನಮ್ಮ ಸಂಸ್ಕೃತಿನ ಉಳಿಸ್ಬೇಕು ಅಂತೇಳಿ, ಇವತ್ತು ನಮ್ಮ ದೇಶ ಉಳಿಬೇಕು ಅಂತ ಹೇಳಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದೇ ಕಾರಣ ಆಗುತ್ತೆ. ಹಾಗಾಗಿ ನಾನು ಹೇಳೋಕ್ಕೆ ಇಷ್ಟ ಬಯಸ್ತೀನಿ.
ಸನಾತನ ಧರ್ಮವನ್ನ ನಾವು ಬೆಳೆಸ್ಕೋಬೇಕಾಗಿದೆ ಇನ್ನ. ಯಾಕಂದ್ರೆ ನಮ್ಮಲ್ಲಿ ಒಗ್ಗಟ್ಟು ಸ್ವಲ್ಪ ಕಮ್ಮಿ. ನಾವೆಲ್ಲ ಎಲ್ಲಿ ಹೋದ್ರೂ ನಮ್ಮ ಉಪಜಾತಿಗಳು ಅದನ್ನ ನಾವು ಅದನ್ನ ಸೇರಿಸ್ತಾ ಹೋಗ್ತೀವಿ. ನಾವು ಎಲ್ಲೂ ಕೂಡ ಹಿಂದೂ ಅಂತ ನರೇಂದ್ರ ಕುಮಾರ್ ಹಿಂದೂ ಅಂತ ಯಾರು ಅಲ್ಲಿ ಬರ್ಸ್ಕೊಳ್ಳಲ್ಲ. ಅಲ್ಲಿ ಶರ್ಮಾ ಹಾಕ್ತಾರೆ, ಅಲ್ಲಿ ಇನ್ನೊಬ್ರು ಗೌಡ್ರು ಹಾಕ್ತಾರೆ, ಇನ್ನೊಬ್ರು ಮತ್ತೊಂದು ಅದೆಲ್ಲ ಆಡ್ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಭಿನ್ನ ಭಿನ್ನ ನಮ್ಮ ಪಂಗಡಗಳೇನಿದೆಯೋ ಅದರಲ್ಲಿ ಇದರಲ್ಲಿ ಸೀಮಿತವಾಗಿದೆ. ಸೊ ಈಗ ಸಮಯ ಬಂದಿದೆ, ಸೊ ಎಲ್ಲರೂ ಒಟ್ಟಿಗಾಗಬೇಕು. ಆ ಬಿಟ್ಟು ನಮ್ಮ ಏನು ಸನಾತನ ಧರ್ಮ ಇದೆ, ನಮ್ಮ ಏನು ಹಿಂದೂ ಧರ್ಮ ಇದೆ, ಅದನ್ನ ಪಾಲನೆ ಮಾಡ್ಬೇಕು ಅಂತ ಇದರಲ್ಲಿ ಒತ್ತನ್ನ ಕೊಡ್ತಾ ಇದೀವಿ ಇವಾಗ.
ಇನ್ನು ಯುವಕರಿಗೆ ಏನ್ ಕರೆ ಕೊಡ್ತೀರಿ ನೀವು? ನೀವು ಕೂಡ ಹಿರಿಯರಿದ್ದೀರಿ, RSS ನಲ್ಲಿ ಇದ್ದೀರಿ.
ಹೌದು,
ಸೊ ಇವತ್ತು ಪಥಸಂಚಲನ ಆಗ್ತಾ ಇರುವಂತದ್ದು, ಯುವ ಒಂದು ಸಮುದಾಯಕ್ಕೆ ಏನ್ ಮೆಸೇಜ್ ಏನ್ ಕೊಡ್ತೀರಿ?
ಮುಖ್ಯವಾಗಿ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಾವು ಯಾವುದೇ ಧರ್ಮದ ವಿರೋಧವಾಗಿ ಹೋಗ್ತಾ ಇಲ್ಲ, ಆದ್ರೆ ನಮ್ಮ ಧರ್ಮವನ್ನ ನಾವು ಕಾಪಾಡ್ಕೋಬೇಕಾಗಿರೋದು ಅದು ಅತ್ಯಗತ್ಯವಾಗಿದೆ. ಹಾಗಾಗಿ ನಮ್ಮ ಈ ಏನ್ ಯೂತ್ ಇದ್ದಾರೆ, ನಾವು ಯುವಕರು, ಅವರಲ್ಲಿ ಕೇಳ್ಕೊಳ್ಳೋದು ಒಂದೇ, ನಾವೆಲ್ಲರೂ ಒಟ್ಟಿಗಿರ್ಬೇಕು, ನಮ್ಮ ಧರ್ಮವನ್ನ ನಾವು ಬೆಳೆಸ್ಬೇಕು, ನಮ್ಮ ಧರ್ಮದಲ್ಲಿ ನಾವು ಇರಬೇಕು, ಮತ್ ನಾವು ಇನ್ನೊಬ್ಬರ ಧರ್ಮಕ್ಕೂ ಕೂಡ ನಾವು ಅಂದ್ರೆ ಗೌರವನ ಕೊಡ್ಬೇಕು. ನಾವು ಯಾವ ಧರ್ಮದ ವಿರೋಧವಾಗಿ ನಾವು ಯಾವ್ದು ಕಾರಣಕ್ಕೂ ನಾವು ಹೋಗಲ್ಲ, ಆದ್ರೆ ನಮ್ಮ ಧರ್ಮದ ನಾವು ರಕ್ಷಣೆಯನ್ನ ನಾವು ಮಾಡ್ಬೇಕು.
ಸರ್, ಇನ್ನು ಪಥಸಂಚಲನ ಇವತ್ತು ಪಥಸಂಚಲನ ಆಗ್ತಾ ಇದೆ. ಜೊತೆಯಲ್ಲಿ ನನ್ನ ಪ್ರಶ್ನೆ ಏನಂದ್ರೆ, RSS ಗೆ ಯಾಕೆ ಬರ್ಬೇಕು ಯುವಕರು? ಯಾರಾದ್ರೂ ಬರ್ಬೇಕು, ಇವತ್ತಿನ ಯುವ ಜನಾಂಗ ಬರ್ಬೇಕು, RSS ಗೆ ಸೇರ್ಬೇಕು ಅಂದ್ರೆ ಯಾಕೆ ಸೇರ್ಬೇಕು? ಅದರ ಉದ್ದೇಶ ಏನು? RSS ನ ಉದ್ದೇಶ ಏನು?
RSS ಉದ್ದೇಶ ಮುಖ್ಯವಾಗಿರೋದು ನಮ್ಮ ರಾಷ್ಟ್ರ ಭಕ್ತಿಯನ್ನ ಅವರಲ್ಲಿ ಅಳವಡಿಸ್ಕೊಳ್ಳೋದು ಒಂದು. ಆಮೇಲೆ ನಮ್ಮ ಧರ್ಮದ ಸಂಸ್ಕೃತಿಯನ್ನ ಬೆಳೆಸುವಂಥದ್ದೇ ಮುಖ್ಯ ಉದ್ದೇಶವಾಗಿದೆ. ಇದರಲ್ಲಿ ಒಗ್ಗಟ್ಟು ಅನ್ನೋದು ಬರುತ್ತೆ ಒಂದು. ಈಗ ನಾವು ಇಷ್ಟು ಜನ ಸೇರಿದ್ದೀವಿ, ಯಾವುದೇ ರೀತಿ ನಾವು ಯಾರಿಗೂ ಏನೂ ಹೋಗಿ ಕೇಳಲ್ಲ, ನಿಮ್ಮ ಜಾತಿ ಯಾವುದು ಅಂತ ನಾವು ಕೇಳಲ್ಲ, ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಸೊ ಹಾಗಾಗಿ ನಮ್ಮಲ್ಲಿ ದೇಶಭಕ್ತಿ ಉಂಟು ಮಾಡ್ತೀವಿ. ಆಮೇಲೆ ಜೊತೆ ಜೊತೆಗೆ ನಮ್ಮ ಸನಾತನ ಧರ್ಮ ಏನಿದೆಯೋ, ನಮ್ಮ ಸಂಸ್ಕೃತಿ ಏನಿದೆಯೋ ಅದನ್ನ ಬೆಳೆಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಹಾಗಾಗಿ ಎಲ್ರೂ ನಮ್ಮ ಸಂಘಕ್ಕೆ ಸೇರ್ಬೇಕು.
ಸರ್, ಇನ್ನೊಂದು ನಿಷ್ಠುರವಾದಂತ ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಜಾತಿ ಇಲ್ಲ RSS ನಲ್ಲಿ ಅಂತ ಹೇಳಿದ್ರಿ. ಈಗ ಒಂದಷ್ಟು ಜನರ ಮೈಂಡ್ ಸೆಟ್ ಏನಂದ್ರೆ, ಮೇಲ್ಜಾತಿಯವರು ಅಂದ್ರೆ ಈ ಲಿಂಗಾಯತ್ಸ್ ಆಗಿರ್ಬೋದು ಅಥವಾ ಬ್ರಾಹ್ಮಿಣ್ಸ್ ಆಗಿರ್ಬೋದು, ಅವ್ರಿಗೆ ಇಲ್ಲಿ ಪ್ರಾಧಾನ್ಯತೆ ಕೊಡ್ತಾರೆ, ದಲಿತರನ್ನ ಈ ಒಂದ್ ರೀತಿ ಕಡೆಗಣಿಸ್ತಾರೆ ಎನ್ನುವಂತ ಮಾತುಗಳು ಕೂಡ ಕೇಳಿಬರುತ್ತೆ. ಅದು ನಿಜಾನ ಸುಳ್ಳ ಸರ್? RSS ನಲ್ಲಿ ನಡೆಯುತ್ತಾ ಅದು?
ಖಂಡಿತ ಅಲ್ಲ, ಆ ಥರದ ಯಾವುದೂ ಇಲ್ಲ. ಯಾಕಂದ್ರೆ ನಾವೇ ನೋಡ್ತಾ ಬಂದ್ವಿ. ನಾನು 35 ವರ್ಷದಿಂದ ನಾನು ಸಂಘ ಸ್ವಯಂ ಸೇವಕ. ಸೊ ನಮ್ಮಲ್ಲಿ ಯಾವತ್ತೂ ಕೂಡ ನಾನು ಈ ತರ ಬ್ರಾಹ್ಮಣ, ಈ ತರ ಕ್ಷತ್ರಿಯ, ಅವ್ರು ಬೇರೆ ಪಂಗಡ ಆಗ್ಬೇಕು ಅನ್ನೋದು ಖಂಡಿತ ಇಲ್ಲ. ಎಲ್ಲರೂ ಒಟ್ಟಿಗಿದ್ದೀವಿ, ಎಲ್ಲರೂ ನಮ್ಮ ಸನಾತನ ಧರ್ಮವನ್ನೇ ಪಾಲನೆ ಮಾಡ್ತಾ ಇದೀವಿ ಅಷ್ಟೇ. ಸೊ ಯಾವುದೇ ಕಾರಣಕ್ಕೂ ಮೇಲು ಕೀಳು ಅನ್ನೋದು, ಇವ್ರು ಲಿಂಗಾಯತರು, ಇವ್ರು ವೀರಶೈವರು, ಇವರು ಗೌರರು ಗಾಣಿಗರು ಅನ್ನೋದು, ಇವರು ಬ್ರಾಹ್ಮಣರು ಅನ್ನೋದು, ಯಾವುದೇ ಭೇದ ಭಾವ ಇಲ್ಲದೇನೆ ನಾವೆಲ್ಲ ಒಂದು, ನಾವು ಎಲ್ಲರೂ ಒಂದು ಭಾರತ ಮಾತೆಯ ಮಕ್ಕಳು ಅನ್ಕೊಂಡು ಭಾವಿಸಿ ಒಟ್ಟಿಗಿದ್ದೀವಿ.